ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ನೀಚ ಕೃತ್ಯಕ್ಕೆ ನಮ್ಮ ರಾಜ್ಯ ಸಾಕ್ಷಿಯಾಗಿದೆ. ಈ ಘಟನೆಯನ್ನ ತಕ್ಷಣಕ್ಕೆ ರಿಸೀವ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಆದರೆ ಅಂಥದ್ದೊಂದು ಘಟನೆ ಇದೀಗ ನಡೆದು ಹೋಗಿಬಿಟ್ಟಿದೆ. ಸ್ವತಃ Highcourt ನ್ಯಾಯಾಧೀಶರೇ ಘಟನೆಗೆ ಸಂಬಂಧಪಟ್ಟ ಹಾಗೆ ಕಳವಳ ವ್ಯಕ್ತಪಡಿಸಿದ್ದಾರೆ, ಶಾಕ್ಗೆ ಒಳಗಾಗಿದ್ದಾರೆ. ಜೊತೆಗೆ ಆ ಕೃತ್ಯವನ್ನ ಎಸಗಿದಂಥ ನೀಚನಿಗೆ ತಪರಾಕಿಯನ್ನ ಹಾಕಿದ್ದಾರೆ. ಸರಿಯಾದ ರೀತಿಯಲ್ಲಿ ತನಿಖೆ ನಡೀಬೇಕು, ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಬೇಕು ಎನ್ನುವ ರೀತಿಯಲ್ಲಿ ಖಡಕ್ಕಾದಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಅಂತಹ ಘಟನೆ ಏನು ಹಾಗಾದ್ರೆ? ನ್ಯಾಯಾಧೀಶರೇ ಆಪ್ರಿಯಾದಂಥ ಕೋಪಕ್ಕೊಳಗಾದಂಥ ಘಟನೆ ಏನು? ಆ ವಿವರವನ್ನ ವಿವರಿಸ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಪ್ರತಿ ಪೋಷಕರು ನೋಡಲೇಬೇಕಾಗಿರುವಂಥ ಸುದ್ದಿ ಇದು. ಇತ್ತೀಚೆಗೆ ಹೆಣ್ಣು ಮಕ್ಕಳಿಗೆ ಯಾವ ಪ್ರದೇಶ ಸೇಫ್ಟಿ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಉದ್ಭವ ಆಗ್ತಾ ಇದೆ. ಆಸ್ಪತ್ರೆ ಸೇಫ್ ಅಂತ ಇದ್ವಿ, ಆದರೆ ಕೋಲ್ಕತ್ತಾ ಘಟನೆಯನ್ನ ನೀವೆಲ್ಲರೂ ಕೂಡ ಗಮನಿಸಿದ್ವಿ. ಇನ್ನೊಂದು ಪ್ರದೇಶವನ್ನ ನಾವು ದೇವಸ್ಥಾನದ ರೀತಿಯಲ್ಲಿ ನೋಡ್ತೇವೆ, ಅಲ್ಲಿರುವಂಥವ್ರನ್ನ ದೇವರ ಸಮಾನರು ಅಂತ ಕರಿತೇವೆ. ಆ ಪ್ರದೇಶ ಯಾವುದು ಅಂದ್ರೆ ಶಾಲೆ. ಅಲ್ಲಿ ಪಾಠ ಮಾಡುವಂತ ಶಿಕ್ಷಕರನ್ನ ದೇವರು ಎನ್ನುವ ರೀತಿಯಲ್ಲಿ ನೋಡ್ತೇವೆ. ಆದ್ರೆ ಒಂದಷ್ಟು ಶಿಕ್ಷಕರು ಮಾತ್ರ ಆ ಹೆಸರಿಗೆ ಕಳಂಕ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆಗಾಗ ಇಂತಹ ಘಟನೆಯನ್ನ ನಾವೆಲ್ಲರೂ ಕೂಡ ನೋಡ್ತಾನೆ ಇರ್ತೀವಿ. ಇದೀಗ ಮತ್ತೊಮ್ಮೆ ಅಂಥದ್ದೇ ಘಟನೆ ನಡೆದು ಹೋಗಿ ಬಿಟ್ಟಿದೆ. ಓರ್ವ ಶಿಕ್ಷಕನ ಫೋನನ್ನ ಚೆಕ್ ಮಾಡಿದಂತಹ ಸಂದರ್ಭದಲ್ಲಿ ಆತನ ಫೋನ್ನಲ್ಲಿ ಬರೋಬ್ಬರಿ 5000 ಫೋಟೋಸ್ ಮತ್ತೆ ವಿಡಿಯೋಗಳು ಪತ್ತೆಯಾಗಿದ್ದಾವೆ. ಯಾವ ಫೋಟೋಸ್ ಯಾವ ವಿಡಿಯೋಸ್ ಅಂತ ಗಮನಿಸ್ತಾ ಹೋದ್ರೆ ಆ ಶಾಲೆಯಲ್ಲಿ ಇದ್ದಂಥ ಹೆಣ್ಣು ಮಕ್ಕಳ ಫೋಟೋಸ್ ಮತ್ತೆ ವಿಡಿಯೋಸ್ಗಳು ಯಾವ ರೀತಿಯಾದದ್ದು, ಆ ಹೆಣ್ಣು ಮಕ್ಕಳು ಬಟ್ಟೆ ಬದಲಿಸುವ ಸಂದರ್ಭದ್ದು, ಅಥವಾ ಹೆಣ್ಣು ಮಕ್ಕಳು ಓಡಾಡುವಂತಹ ಸಂದರ್ಭದ್ದು, ಅಥವಾ ಬೇರೆ ಬೇರೆ ರೀತಿಯದ್ದು ಆದಂಥ ಒಂದಷ್ಟು ವಿಡಿಯೋ ಮತ್ತೆ ಫೋಟೋಸ್ಗಳನ್ನ ತನ್ನ ಫೋನ್ನಲ್ಲಿ ಆತ ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾನೆ. ಸೈಕೋ ವ್ಯಕ್ತಿತ್ವದ ಆ ಶಿಕ್ಷಕ. ಸದ್ಯ ಈ ಪ್ರಕರಣ ಬಯಲಿಗೆ ಬಂದಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಕೂಡ ಆಗ್ತಾ ಇದೆ. ಬಯಲಿಗೆ ಬಂದಿದ್ದೇ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ, ಅಂದ್ರೆ ಮುಚ್ಚೆ ಹೋಗಬೇಕಾಗಿದ್ದಂತಹ ಪ್ರಕರಣ ಇದು, ಅಥವಾ ಹೊರಗಡೆ ಬರಲಕ್ಕೆ ಸಾಧ್ಯವೇ ಇಲ್ಲ ಅಂತ ಅಂದ್ಕೊಂಡಿದ್ದಂಥ ಪ್ರಕರಣ, ಆದರೆ ಹೊರಗಡೆ ಬಂದು ಬಿಟ್ಟಿದೆ. ಏನು ಅನ್ನೋದನ್ನ ನೀಟಾಗಿ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಈ ಘಟನೆ ನಡೆದಿದ್ದು ಕೋಲಾರ ಭಾಗದಲ್ಲಿ, ಕೋಲಾರದ ಮಾಲೂರಿನ ಆ ವ್ಯಾಪ್ತಿಯಲ್ಲಿ ಬರುವಂತ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ನಡೆದಿರುವಂತ ಕೃತ್ಯ. ಅಲ್ಲೊಬ್ಬ ಟೀಚರ್ ಇದ್ದ, ಆತನ ಹೆಸರು Muniyappa ಅಂತ. ಈತನೇ ಆ ಕಾಮುಕ ಅಥವಾ ಈತನೇ ಆ ನೀಚ, ಇನ್ ಯಾವ್ಯಾವ ಪದವನ್ನ ಬಳಸಿದ್ರು ಕೂಡ ಕಡಿಮೆ ಅಂತಾನೆ ಅನ್ಸುತ್ತೆ. ಅಂತ ಕೃತ್ಯವನ್ನ ಈತ ಎಸಗಿ ಬಿಟ್ಟಿದ್ದಾನೆ. ಅಲ್ಲಿ ಚಿತ್ರಕಲಾ ಶಿಕ್ಷಕನಾಗಿ ಈತ ಕೆಲಸವನ್ನ ಮಾಡ್ತಾ ಇದ್ದ. ಅಲ್ಲಿ ಪರ್ಮನೆಂಟ್ ಆಗಿರುವಂತಹ ಟೀಚರ್ಸ್ಗಳು ಬಹಳ ಕಡಿಮೆ, ಆದ್ರೆ ಈತ ಅಲ್ಲಿ ಪರ್ಮನೆಂಟ್ ಆಗಿ ಇದ್ದಂತ ಶಿಕ್ಷಕ. 2023ರ ಸಂದರ್ಭದಲ್ಲಿ ಏನಾಗಿತ್ತು ಅಂದ್ರೆ, ಡಿಸೆಂಬರ್ ತಿಂಗಳಲ್ಲಿ ಒಂದು ಘಟನೆ ಬೆಳಕಿಗೆ ಬಂದಿತ್ತು. ಇಡೀ ರಾಜ್ಯಾದ್ಯಂತ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿತ್ತು, ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ವಿಪಕ್ಷಗಳು ಕೂಡ ಅದನ್ನು ಅಸ್ತ್ರವಾಗಿ ಪ್ರಯೋಗವನ್ನ ಮಾಡಿತ್ತು. ಯಾವ ಘಟನೆ ಅಂದ್ರೆ, ಇದೇ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಮಕ್ಕಳಿಂದ ಫೋರ್ಸ್ಫುಲಿ, ಒತ್ತಾಯಪೂರ್ವಕವಾಗಿ ಶೌಚ ಗುಂಡಿಯನ್ನ ಕ್ಲೀನ್ ಮಾಡಿಸ್ತಾ ಇದ್ದಂಥ ವಿಡಿಯೋ ಅದು. ಯಾರು ಮಾಡಿಸಿದ್ದು ಅಂದ್ರೆ ಇದೇ ಚಿತ್ರಕಲಾ ಶಿಕ್ಷಕ Muniyappa. ಮಕ್ಕಳಿಗೆ ಕೆಟ್ಟ ಕೆಟ್ಟ ಪದವನ್ನ ಬಳಸಿ ಅಥವಾ ಫೋರ್ಸ್ಫುಲಿ ಆ ಮಕ್ಕಳ ಹತ್ರ ಆ ಶೌಚಗುಂಡಿಯನ್ನ ಕ್ಲೀನ್ ಮಾಡಿಸುವಂತ ಕೆಲಸವನ್ನ ಈತ ಮಾಡಿದ್ದ. ವಿಡಿಯೋ ವೈರಲ್ ಆಯ್ತು, ತೀವ್ರ ಆಕ್ರೋಶ ವ್ಯಕ್ತವಾಯಿತು. ಅದಾದ ಬಳಿಕ ರಾಜ್ಯ ಸರ್ಕಾರವು ಕೂಡ ತನಿಖೆಗೆ ಆದೇಶವನ್ನ ಹೊರಡಿಸುತ್ತೆ. ಆಗ ಪೊಲೀಸರು ಎಂಟ್ರಿ ಕೊಡ್ತಾರೆ. ಆಗ ಶಾಲೆಯಲ್ಲಿ ಇದ್ದಂಥ ಶಿಕ್ಷಕರ ಫೋನ್ ಅನ್ನ ಸೀಸ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪ್ರಮುಖ ಆರೋಪಿಯಾಗಿದ್ದಂತ ಈ Muniyappa ನ ಫೋನ್ ಅನ್ನ ಕೂಡ ಸೀಸ್ ಮಾಡ್ತಾರೆ. ಹೆಚ್ಚು ಕಡಿಮೆ 4 ಫೋನ್ ಇರುತ್ತೆ, ಸೀಸ್ ಮಾಡ್ತಾರೆ. ಸೀಸ್ ಮಾಡಿದ ಬಳಿಕ ಫೋನ್ ಅನ್ನ ಪರಿಶೀಲನೆ ಮಾಡ್ತಿರ್ತಾರೆ. ಘಟನೆಗೆ ಸಂಬಂಧಪಟ್ಟಾಗ ಏನಾದರೂ ಸಾಕ್ಷಿ ಸಿಗಬಹುದಾ, ಶೌಚಗುಂಡಿಯನ್ನ ಕ್ಲೀನ್ ಮಾಡಿಸ್ತಿರೋದು ಇವರೇನಾದ್ರೂ ವಿಡಿಯೋ ಮಾಡ್ಕೊಂಡಿರ್ಬೋದು, ಹಾಗೆ ಹೀಗೆ ಅಂತ ಫೋನನ್ನ ಪರಿಶೀಲನೆ ಮಾಡ್ತಿರ್ತಾರೆ. ಆಗ ಅರೆಕ್ಷಣ ಪೊಲೀಸರೇ ಶಾಕ್ ಆಗಿ ಹೋಗ್ತಾರೆ. ನಾವು ಯಾವುದೋ ಪ್ರಕರಣಕ್ಕೆ ಅಂತ ಬಂದು ತನಿಖೆ ಆರಂಭಿಸಿದ್ವಿ, ಆದ್ರೆ ಇದು ಬೇರೆ ರೂಪವನ್ನು ಪಡಿತಾ ಇದೆ ಅಂತ. ಫೋನನ್ನ ನೋಡಿದಾಗ ಅದರಲ್ಲಿ ಒಂದಷ್ಟು ವಿದ್ಯಾರ್ಥಿನಿಯರ ಫೋಟೋಸು, ವಿಡಿಯೋಸ್ ಎಲ್ಲವೂ ಕೂಡ ಇತ್ತು. ಯಾವ ರೀತಿ ಫೋಟೋ ವಿಡಿಯೋ ಅಂತ ನಾನು ಹೇಳ್ತಾ ಹೋಗೋದಿಲ್ಲ, ಬಹಳ ಅಸಹ್ಯ ಅನ್ಸುತ್ತೆ ಅಥವಾ ಅದನ್ನ ಹೇಳೋದಕ್ಕೂ ಕೂಡ ಬಹಳ ಕಷ್ಟ ಆಗ್ಬಿಡುತ್ತೆ. ಆ ರೀತಿಯಾದಂಥ ಫೋಟೋಸ್ ಮತ್ತೆ ವಿಡಿಯೋಸ್ ಅನ್ನ ಈತ ತೆಗೆದಿಟ್ಕೊಂಡಿರ್ತಾನೆ. ಪೊಲೀಸರಿಗೆ ಪ್ರಕರಣದ ಗಂಭೀರತೆ ಅರ್ಥ ಆಗುತ್ತೆ. ತಕ್ಷಣವೇ ಪೋಕ್ಸೋ ಕೇಸನ್ನು ದಾಖಲಿಸಿಕೊಳ್ತಾರೆ ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ. ಈತರನ್ನ ಶಾಲೆಯಿಂದ ಅಮಾನತು ಮಾಡಲಾಗುತ್ತೆ. ಪೊಲೀಸರು ಕೂಡ ಈತರನ್ನ ಬಂಧಿಸ್ತಾರೆ. ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಆದ್ರೆ ಈತ ಏನು ಮಾಡ್ತಾನೆ, ಕೆಳ ಹಂತದ ನ್ಯಾಯಾಲಯಕ್ಕೆ ಹೋಗ್ತಾನೆ. ನನ್ನ ವಿರುದ್ಧದ ಪೋಕ್ಸೋ ಪ್ರಕರಣವನ್ನು ರದ್ದು ಮಾಡಬೇಕು, FIR ಅನ್ನು ಕೂಡ ರದ್ದು ಮಾಡಬೇಕು ಅಂತ ಹೇಳಿ ನ್ಯಾಯಾಲಯ ರದ್ದು ಮಾಡೋದಿಲ್ಲ. ಅದಾದ ಬಳಿಕ ಈತ Highcourt ಮೆಟ್ಟಿಲನ್ನ ಏರ್ತಾನೆ, ನನ್ನ ವಿರುದ್ಧದ FIR ಅನ್ನು ರದ್ದುಗೊಳಿಸಬೇಕು, ನನಗೆ ಜಾಮೀನನ್ನು ಕೂಡ ಕೊಡಬೇಕು ಅಂತ. ನಿನ್ನೆ ವಿಚಾರಣೆಗೆ ಬಂದಂತ ಸಂದರ್ಭದಲ್ಲಿ ನ್ಯಾಯಾಧೀಶರಾಗಿರುವಂಥ ನಾಗಪ್ರಸನ್ನ ಅವರು ಈ ವಿಚಾರವನ್ನ ಗಮನಿಸ್ತಾರೆ. ವಿಚಾರವನ್ನ ಗಮನಿಸಿ ಸ್ವತಃ ನ್ಯಾಯಾಧೀಶರೇ ಶಾಕ್ಗೆ ಒಳಗಾಗಿ ಬಿಡ್ತಾರೆ. ಯಾಕಂದ್ರೆ ಅವರು ಪ್ರತಿದಿನ ಎಂತೆಂಥದ್ದೋ ಕೇಸ್ಗಳನ್ನ ನೋಡ್ತಿರ್ತಾರೆ, ಇದಕ್ಕಿಂತ ನೀಚ, ಇದಕ್ಕಿಂತ ಘೋರ ಅಂತ ಪ್ರಕರಣಗಳೆಲ್ಲವನ್ನು ಕೂಡ ನೋಡ್ತಿರ್ತಾರೆ. ಆದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ತೀವ್ರ ಕಳವಳ ವ್ಯಕ್ತಪಡಿಸ್ತಾರೆ. ಒಂದು ರೀತಿಯಲ್ಲಿ ಅವರೇ ಶಾಕ್ಗೆ ಒಳಗಾಗಿ ಬಿಡ್ತಾರೆ. ಯಾಕಂದ್ರೆ ಇಲ್ಲಿವರೆಗೆ ನೋಡ್ತಿದ್ದಂಥ ಪ್ರಕರಣ ಬೇರೆ ಬೇರೆ ರೀತಿಯಲ್ಲಿ ಇರ್ತಾ ಇತ್ತು. ಜೊತೆಗೆ ಶಿಕ್ಷಕರು ಎಸಗಿದಂತಹ ಬೇರೆ ಬೇರೆ ಕೃತ್ಯವನ್ನ ನ್ಯಾಯಾಧೀಶರು ಹಿಂದೆಯೇ ಗಮನಿಸಿರ್ತಾರೆ. ಆದ್ರೆ ಈ ಶಿಕ್ಷಕನ ಕೃತ್ಯ ಬೇರೆ ರೀತಿಯಾದದ್ದು. ಯಾವ ಶಾಲೆಯಲ್ಲಿ ಈತ ಟೀಚ್ ಮಾಡ್ತಾ ಇದ್ನೋ ಆ ಶಾಲೆಯಲ್ಲೇ ಹುಳದ ರೀತಿಯಲ್ಲಿ ಮಕ್ಕಳ ಆ ವಿಡಿಯೋ ಫೋಟೋಸ್ಗಳನ್ನು ತೆಗೆದುಕೊಂಡು ಬಿಟ್ಟಿದ್ದಾನೆ. ಅಂದ್ರೆ ಎಲ್ಲಿ ಯಾವ ರೀತಿಯಾಗಿ ಫೋಟೋಸ್ ತೆಗಿತಿದ್ದ, ಯಾವ ರೀತಿಯಾಗಿ ವಿಡಿಯೋಸ್ ತೆಗಿತಿದ್ದ ಯಾರಿಗೂ ಕೂಡ ಗೊತ್ತೇ ಆಗಿಲ್ಲ. ಜೊತೆಗೆ ಅದನ್ನು ನೀನು ಯಾರಿಗೂ ಕಳಿಸಿದ್ದಂತೆ ಕೂಡ. ಆ ವಿಚಾರ ಗೊತ್ತಾಗಿ ಅವರು ಕೂಡ ಆಗಲೇ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆದ್ರೆ ಅದಾದ ಬಳಿಕ ಇವೆಲ್ಲವೂ ಕೂಡ ಹೊರಗಡೆ ಬಂತು. ಹೀಗಾಗಿ ನ್ಯಾಯಾಧೀಶರು ಎಲ್ಲವನ್ನೂ ಕೂಡ ನೋಡಿ ಶಾಕ್ಗೆ ಒಳಗಾಗಿ ಅವರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ FIR ಅನ್ನ ರದ್ದುಗೊಳಿಸೋಕೆ ಸಾಧ್ಯ ಆಗೋದಿಲ್ಲ. ಅಪ್ಪಿ ತಪ್ಪಿ ಏನಾದರೂ ಆ ರೀತಿಯಾಗಿ FIR ಅನ್ನ ರದ್ದುಗೊಳಿಸಿದ್ವಿ ಅಂತಾದ್ರೆ ಇನ್ನೊಂದಷ್ಟು ಮಂದಿಗೆ ಈ ರೀತಿಯಾದಂಥ ಕೃತ್ಯವನ್ನ ಎಸಗೋದಿಕ್ಕೆ ನಾವೇ ಉತ್ತೇಜನವನ್ನ ಕೊಟ್ಟ ಹಾಗಾಗಿ ಬಿಡುತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ರದ್ದುಗೊಳಿಸೋದಿಲ್ಲ. ಇದು ಅತ್ಯಂತ ಗಂಭೀರವಾದಂಥ ಪ್ರಕರಣ, ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕಾಗತ್ತೆ, ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರಬೇಕು, ಆತನ ವಿರುದ್ಧ ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ಖಡಕ್ಕಾದಂಥ ಸೂಚನೆಯನ್ನ ಕೊಟ್ಟಿದ್ದಾರೆ. ನಿನ್ನೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಧೀಶರು ಈ ರೀತಿಯಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರ್ತಾ ಇದೆ. ಈತ ಮೊರಾರ್ಜಿ ದೇಸಾಯಿ ಶಾಲೆಯ ಹಾಸ್ಟೆಲ್ನಲ್ಲೇ ಇದ್ದಂಥ ಕಾರಣಕ್ಕಾಗಿ ಕಿಟಕಿಯಿಂದ ಅಥವಾ ಬೇರೆ ಬೇರೆ ಕಡೆಗಳಿಂದ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಕದ್ದು ಕದ್ದು ವಿಡಿಯೋ ಮಾಡ್ತಾ ಇದ್ದ, ಫೋಟೋಸನ್ನು ತೆಗೆದುಕೊಳ್ತಾ ಇದ್ದ. ಆದರೆ ಯಾವ ಹೆಣ್ಣು ಮಕ್ಕಳ ಗಮನಕ್ಕೂ ಕೂಡ ಬಂದಿಲ್ಲ. ಅಪ್ಪಿ ತಪ್ಪಿ ಗಮನಕ್ಕೆ ಬಂದರೂ ಕೂಡ ಆ ಮಕ್ಕಳಿಗೆ ಡೌಟ್ ಬರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಚಿಕ್ಕ ಮಕ್ಕಳು, ಹೀಗಾಗಿ ನಮ್ಮ ಮೇಷ್ಟ್ರೇ ಇಂಥದ್ದೊಂದು ಕೃತ್ಯವನ್ನು ಎಸಗಬಹುದು ಅಂತ ಅವ್ರು ಅಪ್ಪಿ ತಪ್ಪಿಯೂ ಯೋಚನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಮಕ್ಕಳ ಗಮನಕ್ಕೆ ಬಂದಿಲ್ಲ. ಹೀಗಾಗಿ ಮಕ್ಕಳು ಪೋಷಕರಿಗೆ ದೂರು ಕೊಡೋದು ಅಥವಾ ಪೋಷಕರ ಹತ್ರ ಹೇಳೋದು ಇಂಥದ್ದು ಯಾವುದು ಕೂಡ ನಡೆದಿಲ್ಲ. ಆದರೆ ಶೌಚಗುಂಡಿ ಕ್ಲೀನ್ ಮಾಡಿಸ್ತಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಫೋನನ್ನು ಸೀಸ್ ಮಾಡಿಕೊಂಡಂಥ ಕಾರಣಕ್ಕಾಗಿ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಪ್ರಕರಣ ಸಾಕಷ್ಟು ಸಂದೇಶವನ್ನು ಕೂಡ ಸಾರುತ್ತೆ. ಯಾಕಂದ್ರೆ ನಾವು ತಪ್ಪು ಮಾಡಿದ ಸಂದರ್ಭದಲ್ಲಿ ಒಂದಷ್ಟು ದಿನಗಳ ಕಾಲ ಮುಚ್ಚಿಟ್ಕೊಳ್ಬಹುದು, ಆದರೆ ಯಾವುದೋ ಒಂದು ರೂಪದಲ್ಲಿ ನಾವು ಶಿಕ್ಷೆಯನ್ನು ಅನುಭವಿಸಲೇಬೇಕಾಗತ್ತೆ. ಯಾವುದೋ ಒಂದು ರೂಪದಲ್ಲಿ ನಾವು ಮಾಡಿದಂಥ ಕೃತ್ಯ ಸಮಾಜದ ಮುಂದೆ ಹೊರಗಡೆ ಬಂದೇ ಬರುತ್ತೆ. ಇಲ್ಲೂ ಕೂಡ ಆಗಿದ್ದು ಅದೇ. ನೋಡೋಣ ಮುಂದೆ ಯಾವ ರೀತಿಯಾಗಿ ತನಿಖೆ ನಡೆಯುತ್ತೆ, ಈತನಿಗೆ ಯಾವ ರೀತಿಯಾಗಿ ಶಿಕ್ಷೆಯನ್ನು ಕೊಡ್ತಾರೆ, ಏನು ಕತೆ ಅಂತೇಳಿ. ಯಾಕಂದ್ರೆ ಇದು ಅತೀ ದೊಡ್ಡ ಕ್ರೈಮ್ ಇದು. ಯಾಕಂದ್ರೆ ಮಕ್ಕಳನ್ನ ಪೋಷಕರು ಬಹಳ ನಂಬಿಕೆಯಿಂದ ಮೇಷ್ಟ್ರು ದೇವರ ಸಮಾನ ಅಂತ ಹೇಳಿ ಅವ್ರ ಮೇಲೆ ಯಾವುದೇ ಡೌಟ್ ಪಡದೆ ಬಿಟ್ಟಾಗ ಮೇಷ್ಟ್ರೇ ಈ ರೀತಿಯಾದಂಥ ಕೃತ್ಯವನ್ನು ಎಸಗ್ಬಿಟ್ರೆ, ಏನಂತೀವಿ, ಬೇಲಿಯೇ ಎದ್ದು ಹೊಲ ಮೈದು ಬಿಟ್ರೆ ಇನ್ನು ಏನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಇಲ್ಲೂ ಕೂಡ ಆಗಿದ್ದು ಅದೇ. ಒಟ್ಟಾರೆಯಾಗಿ ಪೋಷಕರು, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳನ್ನ ಹೆತ್ತಂಥ ಪೋಷಕರು ಇಂತಹ ರಾಕ್ಷಸರಿಂದ ಆದಷ್ಟು ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ. ಎಲ್ಲೆಲ್ಲಿ ಇಂತಹ ರಾಕ್ಷಸರು ಅಥವಾ ವಿಕೃತ ಮನಸ್ಸಿನವರು ಅಡಗಿ ಕುಳಿತುಕೊಂಡಿರ್ತಾರೋ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಂಧುಗಳೇ, ಘಟನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.